ಓಪನ್ ಆಗಿ ಇಟ್ಟಿದ್ದಾರೆ, ಬಹಳ ಓಪನ್. ನಾವು ಅದನ್ನು ಬಿಟ್ಟು ಎಲ್ಲೋ ಹೋಗಿ ಕುಳಿತಿರುವ ಗ್ರಂಥಗಳಲ್ಲಿ, ಹಳೆ ಪುಸ್ತಕಗಳಲ್ಲಿ ಅತೀ ಹೆಕ್ಕಿ ಹೆಕ್ಕಿ ತೆಗೆಯಲಿಕ್ಕೆ ಹೋಗ್ತೇವೆ. ಜಗತ್ತಿನಲ್ಲಿ ಜ್ಞಾನ ಯಾವಾಗ ಸಿಗುತ್ತೆ ಅಂದ್ರೆ ಮನಸ್ಸು ದುಃಖಮಯವಾಗಬೇಕು. ಮನಸ್ಸು ದುಃಖಮಯವಾಗದೆ ಹೊರತು ಜ್ಞಾನ ಯಾವತ್ತೂ ಬರೋದಿಲ್ಲ. ನಾವು ಅನೇಕ ಸಲ ನಮ್ಮ ಕ್ರಿಯಾ ಚಟುವಟಿಕೆಗಳಲ್ಲಿ ಅನೇಕ ಪಾಠವನ್ನು ಕಲಿತೇವೆ. ನಾವು ಸಂತೋಷದಿಂದ ಇದ್ದಾಗ ಯಾವತ್ತೂ ಜೀವನ ಪಾಠವನ್ನು ಕಲಿಯೋದಕ್ಕಾಗಲ್ಲ. ನಾವು ದುಃಖಮಯವನ್ನು ಅನುಭವಿಸಿದಾಗಲೇ ಅಲ್ಲಿಂದ ದುಃಖ ಏನಕ್ಕೆ ಬಂತು ಅನ್ನುವ ಪಾಠವನ್ನು ನಾವು ಕಲಿತೇವೆ. ಅದೇ ತರಹ ಎಲ್ಲ ಪುರಾಣಗಳಲ್ಲಿ ಖುಷಿಯಾದ ಜೀವನ ಸಾರವೂ ಉಂಟು. ಅನೇಕ ಘಟನೆಗಳು ನಮ್ಮನ್ನು ದುಃಖಿತರನ್ನಾಗಿಸುವ ಉಲ್ಲೇಖಗಳೂ ಉಂಟು. ದುಃಖ ಕೇವಲ ಅವತ್ತಿನ ಆ ಮನುಜರಿಗಷ್ಟೇ ಅಲ್ಲ, ಕೇಳಿದವರಿಗೂ ಸತ ಮನ ಕಲಕಿಸುವಷ್ಟು ದುಃಖಮಯವಾಗಿಸುವಷ್ಟು ಘಟನೆಗಳು ಅಥವಾ ಅವರ ಉಲ್ಲೇಖತೆಗಳು, ಉಲ್ಲೇಖನೀಯ ಕ್ರಮಗಳು ಆ ರೀತಿ ದುಃಖಮಯವಾಗಿರ್ತವೆ. ಬರೆಯುವವರ ಜಾಣ್ಮೆ ಜ್ಞಾನವನ್ನು ಕೊಡಲಿಕ್ಕಾಗಿಯೇ ಈ ರೀತಿ ದುಃಖಮಯವಾಗುವಂತಹ ಘಟನೆಗಳನ್ನು ಉಲ್ಲೇಖಿಸ್ತಾರೆ. ಇವಾಗ ನೇರವಾಗಿ ನಾವು ಶ್ರೀರಾಮನ ಜೀವನವನ್ನೇ ನೋಡೋಣ. ಅದರಲ್ಲಿ ಅನೇಕ ದುಃಖಗಳುಂಟು. ಯಾವುದನ್ನು ನೀವು ಒಪ್ಕೊಳ್ತಿರೋ ಬಿಡ್ತಿರೋ ಅದು ನಿಮ್ಮ ನಿಮ್ಮ ಸೀಮೆಗೆ ಬಿಟ್ಟಿರೋದು, ನಿಮ್ಮ ನಿಮ್ಮ ಮನಸ್ಸಿಗೆ ಸೀಮಿತ ಆಗಿರೋದು. ಆದರೆ ಯಾವುದೇ Ramayana ಅಂದ್ರೆ ತ್ರೇತಾಯುಗ ಒಮ್ಮೆ ಬಂದು ಹೋಗೋದಲ್ಲ. ಇಂಥ ತ್ರೇತಾಯುಗಗಳು ಸಾವಿರಾರು ಕಳೆದಿವೆ. ಅದರಲ್ಲಿ ಯಾರು ನಿಮ್ಮ ರಾಮ, ಯಾರು ನನ್ನ ರಾಮ? ರಾಮ ಯಾರು ಬದಲಾಗುವ ವ್ಯಕ್ತಿ ಅಲ್ಲ, ಅದೊಂದು ಜ್ಞಾನದ ಪದವಿ. ಯಥಾ ನಾವು 33 ಕೋಟಿ ದೇವತೆಗಳನ್ನು ನೆನೆಸ್ತೀವೋ ಅದರಲ್ಲಿಯೂ ಸಹ ರಾಮನದು ಒಂದು ಪದವಿ, ಭರತನದು ಒಂದು ಪದವಿ. ಸೊ ಅವೆಲ್ಲ ಕಥೆಗಳಲ್ಲಿ ಹೆಣೆದು ಉಳಿದಿರುವಂತಹ, ಜೀವನದಲ್ಲಿ ನಾಶವಾಗದೆ ಉಳಿದಿರುವಂತಹ ಹೆಸರುಗಳಿದಾವಲ್ಲ, ಅವೆಲ್ಲ ಪದವಿಗಳಾಗಿ ಕುಳಿತುಕೊಂಡವು. ಹಿಂಗ ಒಳ್ಳೆಯದು ಕೆಟ್ಟದ್ದನ್ನ ನಮ್ಗ ಅಂದ್ರ ಕೇಳ್ತಾ ಇರುವವ್ರು ನಾವಲ್ಲ, ನಮ್ಗ ಒಳ್ಳೆಯದು ಕೆಟ್ಟದ್ದು ಏನು ಅನ್ನೋದನ್ನ ಈ ಜ್ಞಾನಮಯ ವಿಚಾರಗಳು ತಿಳಿಸ್ಕೊಡ್ತಾವು. ಸೊ ನಾವು ಅವುಗಳನ್ನ ಕೇಳಿದಾಗ ಸಂತೋಷವಾಗ್ತವಿ, ಅನೇಕಗಳನ್ನ ಕೇಳಿದಾಗ ದುಃಖಕ್ಕೂ ಒಳಗಾಗ್ತವೆ. ದುಃಖಕ್ಕೆ ಒಳಗಾಗಬಾರ್ದು ಅಂತನೂ ಇಲ್ಲ, ಸಂತೋಷ ಪಡಬಾರ್ದು ಅಂತನೂ ಇಲ್ಲ. ಆದ್ರೆ ಎಲ್ಲರಿಗೂ ಈ ಜ್ಞಾನ ಅಲ್ಲವೇನೋ ಅಂತ ನಾನು ಅನ್ಕೊಂತೀನಿ. ನಾನು ಹೆಂಗ ಅನ್ಕೊಂತೀನಿ, ಈ ಹೆಣೆದಿರುವ ಎಲ್ಲ ಜ್ಞಾನಗಳು ಕೇವಲ Ramayana ಅಷ್ಟೇ ಅಲ್ಲ, ಕೇವಲ Mahabharata ಅಲ್ಲ, ಕನ್ನಡದ ಅನೇಕ ನಿಜ ಸಾಹಿತ್ಯಗಳಿದ್ದಾವೆ, ಅವುಗಳನ್ನು ಸೇರಿಸ್ಕೊಂಡು ಹೇಳೋದಾದ್ರೆ ಕೇವಲ ಅಷ್ಟೇ ಅಲ್ಲ, ವಿವಿಧ ಮತಗಳಲ್ಲಿ ಕೊಟ್ಟಿರುವಂಥ, ವಿವಿಧ ಭಾಷೆಗಳಲ್ಲಿ ಕೊಟ್ಟಿರುವಂಥ ಅತಿ ಹಳೆಯ ಗ್ರಂಥಗಳು, ಅತಿ ಹಳೆಯ ನುಡಿಗಳು, ಅವುಗಳನ್ನು ನಾವು ಹಿಡ್ಕೊಳ್ಳೋದಾದ್ರೆ ಅವು ಸಹ ಕೇವಲ ನನಗಾಗಿಯೇ ಹೆಣದಾರೇನೋ, ಅವುಗಳನ್ನ ಕೇವಲ ನಾನು ಅರ್ಥ ಮಾಡಿಕೊಳ್ಳಲಿ ಅಂತಲೇ ಹೆಣದಾರೋ ಏನೋ ಅಂತ ನನಗನಿಸ್ತದೆ. ಯಾಕಂದ್ರ ಈ ಸರಿ ತಪ್ಪು ಅನ್ನೋದು ಏನೈತಲ್ಲ, ಅದನ್ನು ನೀವು ಅರ್ಥ ಮಾಡ್ಕೊಂತ ಹೋಗಿದಾಗ ನಿಮಗೆ ಕೇವಲ ದುಃಖನೇ ಸಿಗೋದು. ಆದ್ರ ಅವರ ಬಗ್ಗೆ ನಾವ್ಯಾಕೆ ದುಃಖ ಪಡಬೇಕು ಅಲ್ವಾ? ಅವ್ರದ್ದು ಮುಗಿದ ಅವ್ರ ಜೀವನ ಅತ್ತು ಇಲ್ಲ ಅಂತ ಹೇಳೋದಕ್ಕಾಗೋದೇ ಇಲ್ಲ. ಈ ಎಲ್ಲ ಚಕ್ರಗಳು, ಈ ಎಲ್ಲ ಜ್ಞಾನದ ಚಕ್ರಗಳು ಒಂದು ಯುಗದಲ್ಲಿ ಬಂದು ಕಳೆದು ಹೋಗುವುದಲ್ಲ. ಇವಾಗ ನಿಮ್ಮ ಅಜ್ಜ, ನಮ್ಮ ಅಜ್ಜರ ಕಾಲದಲ್ಲಿ ಕೆಲವು ರಾಜರಿದ್ರು, ಅವೆಲ್ಲ ಒಮ್ಮೆ ಬಂದು ಹೋಗಿಬಿಡ್ತವೆ. ಆದ್ರೆ ಯಾವುದೇ ಲೀಲಾಮಯ ವಸ್ತುಗಳು, ಲೀಲಾಮಯ ಜ್ಞಾನಗಳು ಒಮ್ಮೆ ಬಂದು ಹೋಗುವಂತಹವಲ್ಲ. ಪ್ರತಿ ಯುಗದಲ್ಲಿಯೂ ಪ್ರತಿ ಸಮಯದಲ್ಲಿಯೂ ಜೀವಂತವಾಗಿರುವಂತಹವು, ಪ್ರತಿ ಯುಗದಲ್ಲಿಯೂ ಮತ್ತೆ ಮತ್ತೆ ಕಾಣಿಸಿಕೊಳ್ಳುವಂತಹವು, ಮತ್ತೆ ಮತ್ತೆ ಕಾಣಿಸಿಕೊಂಡು ಜನರಿಗೆ ಜ್ಞಾನವನ್ನು ಕೊಡ್ತವೆ. ಅಂತಹ ವಿಚಾರಗಳನ್ನ ಜ್ಞಾನದಲ್ಲಿಯೇ ನೋಡಬೇಕು. ಅದು ಸರಿಯಾಗಿದ್ದರೂ ಸರಿ, ತಪ್ಪಾಗಿದ್ದರೂ ಸರಿ, ಆದರೆ ಅವುಗಳಿಂದ ನೀವು ನಿಮ್ಮ ಅರಿವನ್ನು ತಿಳಿಯಾಗಿ ಮಾಡಬೇಕು. ನಾವು ಅವೆಲ್ಲ ವಿಚಾರಗಳು ಕೇವಲ ನನಗಾಗಿಯೇ, ಜ್ಞಾನವನ್ನು ಕೊಡಲಿಕ್ಕಾಗಿಯೇ ಇಷ್ಟೆಲ್ಲ ಹೆಣೆದು ಇಷ್ಟೆಲ್ಲ ಲೀಲಾಮಯವಾಗಿ ಜೀವನ ನಡೆಸಿ ಹೋಗಿದ್ದಾರೇನೋ ಅಂತ ಅನಿಸುತ್ತೆ. ಯಾಕಂದ್ರೆ ನಾವು ಗಮನಿಸ ಹೋದ್ರೆ ರಾಮನನ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ. ರಾಮನು ದೇವನು ಆದ ಅಂತ ಹೇಳ್ತಾರಷ್ಟೇ ಬಾಯಲ್ಲಿ, ಆದರೆ Ramayana ದಲ್ಲಿ ಆ ರೀತಿ ಉಲ್ಲೇಖಗಳೇ ಇಲ್ಲ. ರಾಮನು ನಾರಾಯಣನಾಂಶದವನು, ಅವತಾರ ಪುರುಷ. ಅವತಾರ ಪುರುಷ ಅವನೇಕೆ ತಾರ ಪುರುಷನಾಗಲಿಲ್ಲ? ಅಂದ್ರೆ ಸ್ಟಾರ್, ತಾರ ಅಂದ್ರೆ ಸ್ಟಾರ್, ಸ್ಟಾರ್ ಪುರುಷನಾಗ ಯಾಕಾಗ್ಲಿಲ್ಲ? ಅವತಾರ ನಾನ್ ಸ್ಟಾರ್ ಯಾಕೆ ಆದ? ಅದು ಕ್ವಶನ್ ಆಗೋದಿಲ್ವೇ? ಸೊ ಎಲ್ಲ ಅವತಾರಗಳು ಸಹ ತಾರ ಯಾಕಾಗಲಿಲ್ಲ? ಫಸ್ಟ್ ನೀವು ಕ್ವಶನ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಒಂದು ಹೇಳ್ತೀನಿ, ತಾರಮಯ ತತ್ತರಮಯ ಬಿಡಿಸುವೆಯ ಈ ನುಡಿಯ, ತಾರಮಯ ತತ್ತರಮಯ ಬಿಡಿಸುವೆಯ ಈ ನುಡಿಯ. ಇಲ್ಲಿ ಯಾವುದು ನಮಗೆ ಬೇಕಾಗಿದೆಯೋ ಅದನ್ನ ಬಹಳವೇ ಓಪನ್ ಆಗಿ ಇಟ್ಟಿದ್ದಾರೆ, ಬಹಳ ಓಪನ್. ನಾವು ಅದನ್ನ ಬಿಟ್ಟು ಎಲ್ಲೋ ಹೋಗಿ ಕುಳಿತಿರುವ ಗ್ರಂಥಗಳಲ್ಲಿ, ಹಳೆ ಪುಸ್ತಕಗಳಲ್ಲಿ ಅತೀ ಹೆಕ್ಕಿ ಹೆಕ್ಕಿ ತೆಗೆಯಲಿಕ್ಕೆ ಹೋಗ್ತೇವೆ. ನಾವು ನಮ್ಮಲ್ಲಿಯೇ ಇರುವ ಸತ್ಯವನ್ನು ನಾವು ನೋಡಿಕೊಳ್ಳಲ್ಲ, ಕಂಡುಕೊಳ್ಳಲ್ಲ. ಇದುವೇ ಒಗಟೊಗಟಾಗಿ ಇರುವ ಜೀವನ. ರಾಮನದು ಜೀವನ ಹಂಗೆ ಒಗಟೊಗಟಾಗಿ ಇದೆ. ಅಷ್ಟು ಸುಲಭ ಅಂತೂ ಇಲ್ಲವೇ ಇಲ್ಲ, ಹೇಳಲಿಕ್ಕೂ ಆಗದು. ಯಾಕಂದ್ರೆ ನಿಮಗೆ ದುಃಖವನ್ನೇ ತರುತ್ತೆ, ನೀವು ಖುಷಿಯಂತೂ ಆಗಲ್ಲ. ಆದರೆ ಕೇವಲ ಇಲ್ಲಿ ಮಾತ್ರ ಅಲ್ಲ, ನೀವು ಯಾವುದೇ ರಿಲಿಜನ್ ತಗೊಂಡ್ರಿ, ಯಾವುದೇ ಮತಗಳನ್ನು ತಗೊಳ್ಳಿ, ಅಲ್ಲಿಯೂ ಸಹ ಅದೇ ದುಃಖವೇ ಇರೋದು.
ಕೇವಲ ನಮ್ಮ ರಿಲಿಜನ್ ಅಷ್ಟೇ ಇದು ಹೀಗಿದೆ ಏನೋ ಅಂತ ಅನ್ಕೋಬೇಡಿ. ಎಲ್ಲದೂ ಅಷ್ಟೇ, ಕೇವಲ ದುಃಖಮಯ, ದುಃಖವನ್ನು ಉತ್ಪತ್ತಿ ಮಾಡುತ್ತೆ. ಸೊ ಆ ದುಃಖವನ್ನು ಉತ್ಪತ್ತಿ ಆದ ಮೇಲೆಯೇ ನಮಗೆ ಜ್ಞಾನ ಅನ್ನೋದು ಸಿಗುತ್ತೆ. ಹಾಗೆ ಭರತನಿಗೆ ದಕ್ಕಿದ್ದು ಪುಣ್ಯ, ರಾಮನಿಗೆ ದಕ್ಕಿದ್ದು ಅವನ ಪುಣ್ಯ. ಭರತನು ಭರತ ವರ್ಷವನ್ನ ಆಳಿದ, ರಾಮನು ಕಾಡಿಗೆ ಹೋದ. ನೀವು ಅನ್ನಬಹುದು, ಓಹೋ ಇದು ಮಂಥರೆಯ ಕುತಂತ್ರ ಅಲ್ಲವೇ? ಇಲ್ಲ, ಮಂಥರೆ ಅನ್ನುವಳನ್ನು ಒಂದು ವ್ಯಕ್ತಿಯನ್ನಾಗಿ ನೋಡ್ತೀರಿ. ಆದರೆ ಮಂತ್ರ ಅನ್ನುವಂತಹ ಪದಕ್ಕೆ ಮಂತ್ರೆ ಎಷ್ಟು ಹತ್ರ ಇದ್ದಾಳೆ ಅಂತ ನೀವು ಉಚ್ಚಾರ ಮಾಡಿ ನೋಡ್ಕೊಳ್ಳಿ. ಮಂತ್ರಗಳು ಹೇಳಿದ ಮಾತುಗಳೇ ಅವು, ಮಂಥರೆಯ ಮಾತು. ಸೊ ವಿಧಿಯು ಹೇಳಿತ್ತು ಆ ರೀತಿ. ರಾಮನಿಗೆ ವನವಾಸ, ಭರತನಿಗೆ ಪಟ್ಟ. ಇದರ ಹಿನ್ನೆಲೆ ನೋಡ್ಬೇಕು ನಾವು. ರಾಮನ ಜನ್ಮ, ಭರತನ ಜನ್ಮ, ಲಕ್ಷ್ಮಣ ಶತ್ರುಘ್ನರ ಜನ್ಮ, ಇವುಗಳನ್ನು ನೋಡ್ಬೇಕು. ಇವುಗಳನ್ನು ಗಮನಿಸಿದಾಗ ಅಲ್ಲಿಯಾದರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ? ಜ್ಞಾನವನ್ನ ಬಲ್ಲವರಿಗೆ ಇದು ನೀರಿನ ತರಹ.